The very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು ವಾಚ್ ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಈ ವಿಡಿಯೋನ ಆರಂಭ ಮಾಡಲಿಕ್ಕಿಂತ ಮುಂಚೆ ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ನಮ್ಮ ಪ್ರತಿಯೊಂದು ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಂದ್ಸಲ ಓಪನ್ ಮಾಡಿ, ಅಲ್ಲಿ ನಿಮಗೆ T E T, G P T ಮತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಸೊ ವಿಡಿಯೋ ಲಿಂಕ್ಸ್ ಅವೈಲೇಬಲ್ ಇದೆ. ನೀವು ಕ್ಲಿಕ್ ಮಾಡಿ ಫ್ರೀ ಆಫ್ ಕಾಸ್ಟಲ್ಲಿ ವಾಚ್ ಮಾಡ್ಬೋದು. ಟಿ ಇ ಟಿಗೆ ಸಂಬಂಧಪಟ್ಟಂಥ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ಬಿಡಿಸ ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸ್ ಇದೆ. H S T R question ಪೇಪರ್ಸ್ನ ಬಿಡಿಸ ಬಿಡಿಸಿರ್ತಕ್ಕಂಥ ವಿಡಿಯೋ ಲಿಂಕ್ಸ್ ಇದೆ. ಪ್ರೈಮರಿ ಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ವಿಡಿಯೋ ಲಿಂಕ್ಸ್ ಇದೆ. And very importantly psychology, T E ಟಿಯ psychology ಪತ್ರಿಕೆಗೆ I think ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಿರ್ತಕ್ಕಂಥ ಒಂದು ವಿಶೇಷವಾದಂಥ ಲಿಂಕ್ಸ್ ಇದೆ ನಿಮಗೆ. ನೀವು ಕ್ಲಿಕ್ ಮಾಡಿ ಫ್ರೀ ಆಫ್ ಕಾಸ್ಟಲ್ಲಿ ನೀವು ಅದನ್ನು ವಾಚ್ ಮಾಡ್ಬೋದು. So let's begins. ನೋಡಿ, ಜಸ್ಟ್ ಒಂದು ಒನ್ ಡೇ ಬ್ಯಾಕ್ ಅಂತ ಅನ್ಕೋತೀನಿ. So N C T, that is National Council for Teacher Education ಅಂತ ಹೇಳ್ತೀವಿ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಬ್ಯಾಚುಲರ್ ಆಫ್ ಎಜುಕೇಷನ್ ಅಂತ ನೀವು ಏನು ಕರಿತೀರ ಬಿ ಎಡ್, ಅದು ಟೂ ಇಯರ್ಸ್ ಆಗಿದೆ ಈಗ. ಸೊ ಎರಡು ಸಾವಿರದ ಹದಿನಾಲ್ಕರಿಂದ that was last batch ಅದು. ಅವಾಗ ಒಂದು ಟೆನ್ ಮಂತ್ಸನ್ನು ಮಾಡಿದ್ರು ಬಿ ಎಡ್ ಅನ್ನ. ಅದಾದ ನಂತರದಲ್ಲಿ ಫಿಫ್ಟೀನ್ ಆನ್ವರ್ಡ್ಸ್ ಇಂದನೂ ಮೇ ಬಿ ಅದು ಟೂ ಇಯರ್ಸ್ ಆಗಿ ಕನ್ವರ್ಟ್ ಆಗಿದೆ. ಸೊ ಇಲ್ಲಿ ಬಂದಂತ ಟ್ವೀಟ್ ಏನು N C T official Twitter ಖಾತೆಯಿಂದ ನೋಡಿ ಏನು ಹೇಳಿದ್ದಾರೆ ಇವರು. N C T is set to reintroduce the one year Bachelor of Education, that is B Ed, and Master of Education, that is M Ed programs beginning with two thousand twenty six and twenty seven ಅಂತ. ಅಂದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಥವಾ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಮುಂದಿನ ವರ್ಷದಿಂದನೇ ನಾವು ಬಿ ಎಡ್ ಅನ್ನ ಅಗೇನ್ ಒನ್ ಇಯರ್ ಆಗಿ ನಾವು ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ, ಅಂದ್ರೆ ನಾವು ಮಾಡ್ತೀವಿ ಅಂತ ಅಪ್ಡೇಟ್ನೇ ಕೊಟ್ಟಿರ್ತಕ್ಕಂಥ ಒಂದು ಟ್ವಿಟರ್ ಟ್ವೀಟ್ ಇದು. ಇದು ಬಂದ ತಕ್ಷಣ ಇಮಿಡಿಯೇಟ್ ತುಂಬಾ ಜನ ಕಮೆಂಟ್ಸ್ ಅಲ್ಲಿ ಮಾಡಿದ್ರು ಕೂಡ ಕ್ವಶನ್ಸ್ ಅನ್ನ, ಅಂಡ್ ಟೆಲಿಗ್ರಾಮ್ ಕೂಡ ಸಾಕಷ್ಟು ಪ್ರಶ್ನೆಯನ್ನ ಮಾಡಿದ್ರು. ಸೊ ಜಿಮೇಲ್ ಮುಖಾಂತರ ಒಂದಷ್ಟು ಪ್ರಶ್ನೆಗಳು ಬಂದಿತ್ತು. ಸೊ ಇದು ನಿಜನಾ, ಇದು ಹೇಗೆ ಏನು ಅಂತ ಟ್ವಿಟರ್ ಬಂದಿರುವಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ಟ್ವಿಟರ್ಸ್ ಅನ್ನ ಬಂದು ರಿಮೂವ್ ಮಾಡಿರ್ತಕ್ಕಂಥ ಎಕ್ಸಾಂಪಲ್ಸ್ ಇದೆ. ತುಂಬಾ ಜನ ಸ್ಟೇಟಸ್ ಅಲ್ಲಿ ಹಾಕೊಂಡು ಅದು ಇಮಿಡಿಯೇಟ್ ಇದನ್ನ ಅಳಸಾಕಿರೋದು ಇದೆ, ಅಲ್ಲಿಂದ ರಿಮೂವ್ ಮಾಡಿರೋದು ಸಾಕಷ್ಟು ಎಕ್ಸಾಂಪಲ್ಸ್ ಇದೆ. ಜಸ್ಟ್ ಒಂದು ಟ್ವೀಟ್ ಟ್ವೀಟ್ ಮಾಡಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ಇದು. ಇನ್ನೂ ಕೂಡ ನಿಮಗೆ I think official declaration ಆಗಿದೆ ಇದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಏನೇ ಟ್ವೀಟ್ ಮಾಡಿದ್ರು ಕೂಡ ಯಾವುದಕ್ಕೆ ಸಂಬಂಧಪಟ್ಟಿದೆ ಆದ್ರೂ ಕೂಡ ಅದು ಏನ್ ಮಾಡಬೇಕು ಅಂದ್ರೆ ನಿಮ್ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಇಂದ ಎಲ್ಲಿಯವರೆಗೂ ಒಂದು ಅಫಿಷಿಯಲ್ ಡಾಕ್ಯುಮೆಂಟ್ ಬರೋದಿಲ್ವೋ ಅಲ್ಲಿವರೆಗೂ ನಾವು ಬಿಲೀವ್ ಮಾಡ್ಲಿಕ್ಕಾಗಲ್ಲ. ಅಫ್ಕೋರ್ಸ್ ಟ್ವಿಟರ್ ಮುಖಾಂತರವಾಗಿ ಟ್ವೀಟ್ ಮಾಡ್ಬೋದು, ಸೊ ಹೀಗಾಗುತ್ತೆ ಅಂತ ಒನ್ ಇಯರ್ ಮಾಡ್ತೀವಿ ಅಂತ ಹೇಳಿ. ಸೊ ಇಮಿಡಿಯೇಟ್ ನಾವು ಬಿಲೀವ್ ಮಾಡ್ಲಿಕ್ಕಾಗಲ್ಲ. ಇದಕ್ಕೆಲ್ಲ ಲಾಟ್ ಆಫ್ ಪ್ರೊಸೀಜರ್ಸ್ ಮತ್ತೆ ಪ್ರಾಸೆಸ್ ಇರೋದ್ರಿಂದಾಗಿ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಈಗೇನು ಎನ್ ಸಿ ಟಿ ಇಂದ ಇವರು ಸೊ ಬಿ ಎಡ್ ಅನ್ನ ನಾವು ಒನ್ ಇಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ಅಫಿಷಿಯಲ್ ಎನ್ ಸಿ ಟಿ ಇಂದ ಒಂದು ರಿಟರ್ನ್ ಡಾಕ್ಯುಮೆಂಟ್ ಬರಬೇಕು, ಅಧಿಕೃತವಾದಂತ ಒಂದು ಆದೇಶ ಅಂತ ನೀವೆಲ್ಲ ಏನು ಅನ್ಕೋತೀರ ನೀವು, ಅದೊಂದು ದಾಖಲೆ ಬಂತು ಅಂತಂದ್ರೆ ಬಿಲೀವ್ ಮಾಡ್ಬೋದು. ಸೊ ಅಲ್ಲಿವರೆಗೂ ಬಿಲೀವ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ತುಂಬಾ ವರ್ಷಗಳ ಹಿಂದೆ ಏನಾಗ್ತಿತ್ತು, ಸೊ ಅಷ್ಟೊಂದು ಡಿಮಾಂಡೆಡ್ ಕೋರ್ಸ್ ಆಗಿರಲಿಲ್ಲ ಬಿ ಎಡ್. ಸೊ ಇವಾಗ ಏನಾಗ್ಬಿಟ್ಟಿದೆ, ತುಂಬಾ ಜನ ಪ್ರತಿ ವರ್ಷನೂ ಕೂಡ ಬಿ ಎಡ್ ಮಾಡ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ಸೊ ಹೆಚ್ಚಾದಂಥ ಹಿನ್ನೆಲೆಯಲ್ಲಿ ಅದು ಮೇ ಬಿ ನಾನು ಅವಾಗಲೇ ಅರ್ಧ ಆರಂಭದಲ್ಲೇ ಹೇಳಿದಾಗೆ ಎರಡ್ ಸಾವಿರದ ಹದಿನಾಲ್ಕರಿಂದನೇ ಅದು ಎರಡು ವರ್ಷಗಳಾಗಿ ಕನ್ವರ್ಟ್ ಆಗಿದ್ದು ಅದು. ಬಟ್ ಮತ್ತೆ ಯಾವ ರೀತಿಯಾಗಿ ಚೇಂಜಸ್ ಮಾಡ್ತಾರೆ ಅಂತ ಸೊ ಅವರೇ ಹೇಳಬೇಕಾಗತ್ತೆ. ಸೊ ಹೇಗೆಲ್ಲ ಅವರು ಬದಲಾವಣೆಯನ್ನ ಮಾಡ್ತಾರೆ ಅದಕ್ಕೆ ಸಂಬಂಧಪಟ್ಟಾಗೆ. ಹಾಗಾಗಿ ದಯಮಾಡಿ ಸೊ ಟ್ವಿಟರಲ್ಲಿ ಟ್ವೀಟ್ ಬಂತು ಅಂದ ತಕ್ಷಣ ಬಿಲೀವ್ ಮಾಡೋದು ಬೇಡ. ತುಂಬಾ ಜನ ಕೇಳಿದ್ರು ನಿಜಾನಾ ಸರ್ ಇದು, ಸೊ ಒಳ್ಳೇದಾಯಿತು ಹಾಗೆ ಹೀಗೆ ಅಂತ ತುಂಬ ಜನ ಪಾಸಿಟಿವ್ ಆಗಿ ಕಮೆಂಟ್ಸನ್ನು ಮಾಡಿದ್ರು, ಅವರು ಖುಷಿಪಟ್ಟು. ಬಟ್ ಇದನ್ನೇ ನಾವು ಅಫಿಷಿಯಲ್ ಕಾಪಿ ಅಂತ ಅನ್ಕೊಳಕ್ಕಾಗಲ್ಲ. It's just tweet ಇದು, ಎನ್ ಸಿ ಟಿಯಿಂದ ಬಂದಿರತಕ್ಕಂಥ ಒಂದು ಸ್ಟೇಟ್ಮೆಂಟ್ ಅಂತ ಅನ್ಕೊಳ್ಳಿ ಅಷ್ಟೇ. ಇನ್ನು ಇದು ಅಫಿಷಿಯಲ್ ಆಗಿಲ್ಲ. ಇದು ನಾನು ಅವಾಗಲೇ ಹೇಳಿದಾಗೆ ಸಾಕಷ್ಟು ಪ್ರೊಸೀಜರ್ ಬರುತ್ತೆ, ಪ್ರಾಸೆಸ್ ಬರುತ್ತೆ, ಕಮಿಟಿ ಮಾಡಬೇಕು, ಡಿಸ್ಕಷನ್ಸ್ ಆಗಬೇಕು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಇದಕ್ಕೆ ಸಂಬಂಧಪಟ್ಟಂಥ ಒಂದು ಏನೇನು ಬರುತ್ತೆ ಡಾಕ್ಯುಮೆಂಟ್ಸ್ ಎಲ್ಲ ಅವೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು, ಅದನ್ನೆಲ್ಲ ಚೇಂಜಸ್ ಮಾಡ್ಬೇಕಾದ್ರೆ ಹೇಗೇನು ಸಾಕಷ್ಟಿದೆ ಇವೆಲ್ಲ ಕೆಲಸ ಕಾರ್ಯಗಳು. ಹಾಗಾಗಿ ಸೊ ಅವ್ರ ಕಡೆಯಿಂದನೇ ಮತ್ತೊಂದು ಅಫಿಷಿಯಲ್ ಒಂದು ನೋಟಿಫಿಕೇಶನ್ ಬರೋ ತನಕನೂ ಕಾಯಬೇಕಾಗುತ್ತೆ. ಸೊ ಈ ಹಂತದಲ್ಲಿ ಖಂಡಿತವಾಗ್ಲೂ ಬಿ ಎಡ್ ಅನ್ನ ಒನ್ ಇಯರ್ ಮಾಡ್ತಾರೆ ಅನ್ಲಿಕ್ಕೆ ಅಥವಾ ಎಮ್ ಎಡ್ ಅನ್ನು ಅದೇ ರೀತಿಯಾಗಿ ಮಾಡ್ತಾರೆ ಅಂತ ಹೇಳಲಿಕ್ಕೆ ಯಾವುದೇ ರೀತಿಯ ಈ ಹಂತದ ಅಫಿಷಿಯಲ್ ರೆಕಾರ್ಡ್ಸ್ ಬಂದಿಲ್ಲ ಎನ್ ಸಿ ಟಿ ಇಂದ. ಹಾಗಾಗಿ ಈ ಟ್ವಿಟರ್ನ ಬಿಲೀವ್ ಮಾಡ್ಲಿಕ್ಕಾಗಲ್ಲ. ಸೊ ಬ್ರೀಫ್ ಆಗಿ ನಿಮ್ಗೊಂದು ಇನ್ಫಾರ್ಮೇಷನ್ಸ್ ಕನ್ವೆ ಆಗಲಿ ಅಂತ ನಮ್ಮ ವಾಹಿನಿಯಿಂದ ಇದನ್ನು ಹೇಳಿದ್ದು. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದಂಥ ವಿಡಿಯೋನ ವಾಚ್ ಮಾಡೋದಕ್ಕೆ.